ಇಲ್ಲ, ನಾ ಮಾಡೋದು ಒಂದೇ, ನಮ್ಮ ಯಜಮಾನರಿಗೆ ನಮ್ಮ ವಿಷ್ಣುವರ್ಧನ ಅಭಿಮಾನಿಗಳ ಬಹು ದೊಡ್ಡ ಕನಸು ಅಂದ್ರೆ ದೊಡ್ಡ ಕನಸಿತ್ತು ವಿಷ್ಣುವರ್ಧನ್ ಅವ್ರಿಗೆ. ಸಾಹಸ ಸಿಂಹ, ಅಭಿನಯ ಭಾರ್ಗವ, ಮೈಸೂರು ರತ್ನ ಇಂಥ ನೂರಾರು ಸಾವಿರಾರು ಪ್ರಶಸ್ತಿಗಳು ಇದ್ವು. ಆದ್ರೆ ನಮ್ಮ ವಿಷ್ಣುವರ್ಧನ ಅಭಿಮಾನಿಗಳು ಒಂದೇ ಒಂದು ಕೊರಗಿತ್ತು, ಕರ್ನಾಟಕ ರತ್ನ ಯಾವಾಗ ಆಗ್ತಾರ ಅಂತ ಅನ್ನೋದು. ಹದಿನೈದು ವರ್ಷ ಆಗಿತ್ತು, ನಾವು ಹದಿನೈದು ವರ್ಷ ಆಗಿತ್ತು. ಜಯತೀರ್ಥ ಅಣ್ಣರ ಆಗಲಿ ಅಂದ್ರ ನಮಗ ಆ ಅಜ್ಜನ ಹೆಸರು ಗುರ್ತಿಲ್ಲ, ಮುತ್ತಜ್ಜನ ಹೆಸರು ಗುರ್ತಿಲ್ಲ ಅಂತಂದ. ನಾವು ವಿಷ್ಣುವರ್ಧನ್ ಅಭಿಮಾನಿಗಳು ನಮ್ಮ ಅಪ್ಪಗೆ ಕರ್ನಾಟಕ ರತ್ನ ಕೊಡು ಅಂತ ಕೇಳಿದ್ದಿಲ್ಲ, ಇನ್ನೊಬ್ಬ ಮತ್ತೊಬ್ಬ ಕೇಳಿದ್ದಿಲ್ಲ. ಕರ್ನಾಟಕ ರತ್ನ ಕೊಡ್ರಿಪ್ಪ, ಕೊಡ್ರಿಪ್ಪ, ಪ್ರಶಸ್ತಿ ಕೊಡ್ರಿ, ಅವ್ರೇನ್ ಸಾಮಾನ್ಯ ಅಲ್ಲ. ಇವತ್ತಿನ ದಿವಸ ಒಂದು ಹೇಳ್ತೀನಿ, ಇಲ್ಲಿ ಬಹಳ ಲೇಟ್ ಆಗೈತಿ. ಈಗ ಯಶ್ ಆಗಿರ್ಬೋದು, ಸುದೀಪ್ ಆಗಿರ್ಬೋದು, ಮತ್ತೊಬ್ರು ಮಗದೊಬ್ರು ಹಿಂದಿ ಪಿಕ್ಚರ್, ತೆಲುಗು, ತಮಿಳು ಪಿಕ್ಚರ್ ಮಾಡಿದ್ರ ಪ್ಯಾನ್ ಇಂಡಿಯಾ ಸ್ಟಾರ್ ಅಂತಂದು ಹೇಳ್ತಿದ್ರು. ಅದ ನಮ್ಮ ವಿಷ್ಣುವರ್ಧನ್ ಹಿಂದಿ, ಮಲಯಾಳಂ ಪಿಕ್ಚರ್ ಮಾಡಿದಾಗ ಏನ್ ಮಾಡ್ತಿ ನಮ್ಮ ಸಮಾಜ, ನಮ್ಮ ನಮ್ಮ ಕರ್ನಾಟಕ ಅಂದ್ರೆ ನಾಡ ದ್ರೋಹಿ ಅಂತ ಅನ್ಕೋತಿತ್ತು. ಎಂಬತ್ತನೇ ಇಸುವಿಗೆ ಪ್ಯಾನ್ ಇಂಡಿಯಾನ ಸೃಷ್ಟಿಕರ್ತ ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರು. ಇವ್ರಿಗೂ ಎರಡು ನೂರ ಇಪ್ಪತ್ತು ಪಿಕ್ಚರ್ ಮಾಡಿದ್ರು ಡಾಕ್ಟರ್ ರಾಜ್ಕುಮಾರ್ ಅವರು.